ಇನ್ನು ಇದೀಗ ಬಂದಂತಹ ಅತಿ ದೊಡ್ಡ ಸುದ್ದಿ ಅಂದರೆ ಹೇಳ್ಬೋದು, ಹೌದು, ಕ್ರಿಕೆಟ್ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿ. ಹಾಗಾದ್ರೆ ಏನು ಸುದ್ದಿ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದು ನಟ ಶಿಖರ್ ಧವನ್ ಅವರಿಗೆ ನಿಜಕ್ಕೂ ಏನಾಗಿದೆ ಅಂತ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಏನು ಕರ್ನಾ ನಮ್ಮ ಭಾರತ ದೇಶದವಾಗಿ ಮಾ ಆಡಿದಂಥ ಶಿಖರ್ ಧವನ್ ಮತ್ತು I P ಎಲ್ನಲ್ಲಿ Sunrisers Hyderabad S R H ತಂಡವನ್ನು ಆಯ್ಕೆ ಮಾಡಿಕೊಂಡು ಆಡಿದಂಥ ಶಿಖರ್ ಧವನ್ ಅವರು ನಿಜಕ್ಕೂ ಕೂಡ ಆಘಾತದ ಸುದ್ದಿಯೊಂದನ್ನೇ ಕೊಟ್ಟುಬಿಟ್ಟಿದ್ದಾರೆ ಸ್ನೇಹಿತರೆ. ಹೌದು, ಹಾಗಾದ್ರೆ ಏನಾಯ್ತು ಅಂತ ನೋಡ್ತಾ ಬಂದರೆ ಬೆಳ ಬೆಳಗ್ಗೆ ಟ್ವಿಟರ್ ಮತ್ತು ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಆಗ ವಿಡಿಯೋ ಮೂಲಕವನ್ನು ಕೂಡ ಇಟ್ಕೊಂಡಿದ್ದಾರೆ. ನಾನು ಈ ಬೆಳಗ್ಗೆ ಏಳು ಗಂಟೆಯಿಂದ ಜಾರಿಗೆ ಬಂದಂತೆ ನಾನು ಇಡೀ ಕ್ರಿಕೆಟ್ ಲೋಕಕ್ಕೆ ನಿವೃತ್ತಿಯನ್ನು ಘೋಷಣೆ ಮಾಡ್ತಿದ್ದೇನೆ. ದಯವಿಟ್ಟು ಅಭಿಮಾನಿಗಳೆಲ್ಲ ನನ್ನ ಮೇಲೆ ಯಾರೂ ಕೋಪಗೊಳ್ಳಬೇಡಿ. ಯಾಕೆ ನನ್ನ ಕೆಲವೊಂದು ವೈಯಕ್ತಿಕ ಕಾರಣಗಳಿಂದಾಗಿ ಹಾಗೂ ನನ್ನ ದೇಹದ ಕೆಲವೊಂದು ಕಾರಣಗಳಿಂದಾಗಿ ನಾನು ಈಗ ದ ನಿರ್ಧಾರವನ್ನು ಕೈಗೊಂಡಿದ್ದೇನೆ. ಇನ್ನು ಕ್ರಿಕೆಟ್ ಲೋಕದಲ್ಲಿ ನಾನು ಇನ್ನು ಮುಂದೆ ಕಾಣಸಿಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿಕೊಟ್ಟರೆ ಕಮೆಂಟ್ರಿ ಸೆಕ್ಷನಲ್ಲಿ ಬಂದು ನಾನು ಕಮೆಂಟ್ರಿ ಮಾಡುವಂಥ ಪ್ರಯತ್ನವನ್ನು ಪಡ್ತೀನಿ ಅಂತಲೂ ಕೂಡ ಹೇಳಿ, ದಯವಿಟ್ಟು ನನ್ನ ಕ್ಷಮಿಸಿ, ಹಾಗೆ ನನಗೆ ಬೀಳ್ಕೊಡೆ ಕೊಡಿ ಅಂತ ಕೂಡ ಕೇಳ್ಕೊಂಡು.